ಊಟ ಆಯ್ತಾ? ಮತ್ತೆ ಏನ್ ಸಮಾಚಾರ?
ಏನಿಲ್ಲ.
ನಿಮ್ಮ ಹೆಸರು ಹೇಳಿ.
ಚಿರಾಗ್ ಅಂತ.
ಸಿರಾಗ್. ಏನ್ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಸುಮ್ಮನೆ ತಿರ್ಗಾಡ್ತಾ ಇದೀವಿ.
ಸುಮ್ಮನೆ ತಿರ್ಗಾಡ್ತಾ ಇದ್ದೀರಾ? ಏ ದುಡ್ಡು ಕೊಟ್ಟು ತಿರ್ಗಾಡ್ರಿ, ಸುಮ್ಮನೆ ಯಾಕೆ ತಿರ್ಗಾಡ್ತೀರಾ? ಸರಿ, ಓಕೆ.
ಪೆಟ್ ಪೆಟ್ರೋಲ್ ಪೆಟ್ರೋಲ್ ಹಾಂ ಹಾಂ
ನಿಮ್ಗೊಂದು ಪ್ರಶ್ನೆ, ನಿಮ್ಗೊಂದು ಪ್ರಶ್ನೆ. ಬರೋ ಜನ್ಮದಲ್ಲಿ ನೀವು ಹೆಣ್ಣಾಗಿ ಹುಟ್ಟಬೇಕಾ ಗಂಡಾಗಿ ಹುಟ್ಟಬೇಕಾ?
ಗಂಡಾಗೆ ಹುಡ್ತೀನಿ.
ಏಕೆ? ಓಯ್ ಒಬ್ಬ ಬಾ ಬಾ ಬಾ. ಹೌದಾ? ಈ ಕಡೆ ತಿರುಗಿ.
ಹಾಂ,
ಯಾಕೆ ಯಾಕೆ ಹೆಣ್ಣಾಗಿ ಹುಟ್ಟಬಾರ್ದಾ?
ಇಲ್ಲ, ನಮ್ಗೆ ಇದು ಅಭ್ಯಾಸ ಆಗ್ಬಿಟ್ಟಿದೆ.
ಯಾಕೆ? ಓಕೆ, ಗಂಡ್ ಮಕ್ಳ ಜನ್ಮ ಅಭ್ಯಾಸ ಆಗ್ಬಿಟ್ಟೈತಾ? ಹೆಣ್ಮಕ್ಳ ಜನ್ಮ ಬೇಡ ಅಂತನಾ?
ಅವನ್ ಕೇಳಿ, ಅವ್ನು ಚೆನ್ನಾಗಿ ಹೇಳ್ತಾನೆ.
ಸರಿ, ಏನ್ ಮಾಡ್ತೀರಿ ಹೇಳಿ? ಗಂಡ್ ಮಗ ಹುಟ್ಟಿ ಏನ್ ಏನ್ ಮಾಡ್ಬೇಕು ಅಂತ, ಏನ್ ಸಾಧನೆ ಮಾಡ್ತೀರಾ?
ಸಾಧನೆ ನೋ,
ಹಾ, ಗಂಡ ಹುಟ್ಟಿದ್ಮೇಲೆ ಏನೋ ಸಾಧಿಸ್ಬೇಕಲ್ವಾ? ಸೊ ಏನ್ ಸಾಧಿಸ್ತೀರಾ?
ಆರ್ಮಿಗೆ ಸೇರ್ಕೋಬೇಕಂತ ಅನ್ಕೊಂಡಿದ್ದೀನಿ.
ಆರ್ಮಿಗ? ಸೂಪರ್ ಬ್ರೋ, ಇದು ಹೇಳಿದ್ರು ನೋಡಿ, ಈ ಮಾತು ಬ್ರೋ ತಿಂದಾಕ್ಬಿಡ್ತು.
ಹ್ಞೂ
ಇದು ಶಬಾಷ್, ದೇಶ ಸೇವೆ, ವೆರಿ ಗುಡ್.
ಹ್ಞೂ ಇವಾಗ ಅದೇ.
ಅದೇನಾ?
ಹ್ಞೂ ಫೇವ್ರೇಟ್ ಹೀರೋ ಯಾರು ಇಲ್ಲ, ಡಾಲಿ ಸದ್ಯಕ್ಕೆ ಇಷ್ಟ.
ಓಕೆ, ನಿಮ್ ಫೇವ್ರೆಟ್ ಹೀರೋ ಯಾರು? ಡಾಲಿ.
ಹ್ಞೂ
ಯಾವ್ದಾದ್ರು ಡೈಲಾಗ್ ಹೇಳಿ ನೋಡೋಣ ಒಂದು.
ಸದ್ಯಕ್ಕೆ ಕಾಲೇ ಕಾಲೇಜ್ ಹತ್ರ ಇರ್ಬೇಕು, ಕಾಯ್ತಾ ಇದ್ದಾರೆ.
ಏ ಹೇಳ್ದೆ ಡೈಲಾಗು ಅಂತ ತಕ್ಷಣ ಕಾಲೇಜ್ ಬಂದ್ಬಿಡ್ತಾ?
ಅವ್ನು ಐದು ನಿಮಿಷ
ಸರಿ, ನೀವು ಬನ್ನಿ ಬ್ರೋ.
ಪವನ್.
ಏನ್ ಮಾಡ್ತಾ ಇದ್ದೀರಾ? ಏ ಬನ್ನಿ ಬ್ರದರ್, ಬನ್ನಿ ಬನ್ನಿ.
ಓದ್ತಾ ಇದ್ದೀನಿ, ಓದ್ತಾ ಕಾಲೇಜ್.
ಹಾ, ಕಾಲೇಜಾ? ಏನ್ ಓದ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್.
ಬರೋ ಜನ್ಮದಲ್ಲಿ ನೀವು ಹೆಣ್ಣಾಗ್ ಹುಟ್ಟಕ್ ಇಷ್ಟಪಡ್ತೀರಾ, ಗಂಡಾಗ್ ಹುಟ್ಟಕ್ ಇಷ್ಟಪಡ್ತೀರಾ?
ಗಂಡು.
ಗಂಡು. ಏಕೆ
ಗಂಡ ಇನ್ನೇ ಹಂಗೆ ಸುಮ್ಮನೆ ಹಂಗೆ.
ಹಂಗೆ ನೀವೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಗಂಡಾಗ್ ಹುಟ್ಬೇಕು ಅಂತ? ಬ್ರಹ್ಮನ್ಗೇನ್ ಕೇಳೋದಿಲ್ಲ, ಬ್ರಹ್ಮನ್ಗೇನು ಅಧಿಕಾರನೇ ಇಲ್ಲ ಹಂಗಾರೆ.
ಹಾ, ನೀನ್ ನನ್ನನ್ ಕೇಳಿದ್ದು.
ಹ್ಞೂ, ಅದಕ್ಕೆ ನಾನ್ ನಿಮ್ಗೆ ನೀವ್ ಹೇಳ್ದಾಗ ಬ್ರಹ್ಮ ಕೇಳ್ತಾನ ಅಲ್ಲ ಬ್ರಹ್ಮ ಹೇಳ್ದಾಗ ನೀವ್ ಕೇಳ್ತೀರಾ?
ಹಾ, ನಾನ್ ಗಂಡ ಅದಕ್ಕೆ.
ಹೆಂಗೆ?
ನೀವು ಬ್ರಹ್ಮ ಅಲ್ಲ, ನಾನ್ ನನಗೆ ಏನಾಗ ಇಷ್ಟ ಅಂತ ಕೇಳಿದ್ರಿ, ನಾನು ಗಂಡ ಆಗಿ ಇಷ್ಟ ಅಂದೆ.
ಹ್ಮ್, ಹೌದು, ಗಂಡ ಆಗ್ಬೇಕಂತಲ್ಲ.
ಹಾ,
ಅಲ್ಲ, ನೀವೇ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅದಕ್ಕೆ. ಓಕೆ ಓಕೆ, ಏನ್ ಮಾಡ್ತೀರಾ ಗಂಡ ಹುಟ್ಟಿ?
ಕನ್ ಏನು ಮಾಡಲ್ಲ ಈಗ.
ಆ
ಈಗ ಏನ್ ಮಾಡ್ತಿದ್ರು ಮಾಮೂಲಿ ಅದೇ.
ಅದೇ ಮಾಮೂಲು ಮಾಡ್ಕೊಂಡು ಹೋಗ್ತೀರಾ?
ಹಾ
ಆದ್ರೂ ಮತ್ತೆ ಗಂಡ ಜನ್ಮ ಬೇಕು, ಈ ಜನ್ಮದಲ್ಲಿ ಮಾಡಿದ್ ಮತ್ತೆ ಬರೋ ಜನ್ಮದಲ್ಲಿ ಮಾಡ್ಬೇಕು ಅಂತ ಅಷ್ಟೇನಾ?
ಹಾ,
ಇನ್ನೇನ್ ಮಾಡಲ್ಲ ಗಂಡದಾಗಿ?
ಏನ್ ಮಾಡ್ಬೇಕು ನೀವ್ ಹೇಳಿ, ನೀವ್ ಹೇಳಿ,
ಅಲ್ಲಿ ನೀವ್ ಹೇಳ್ಬೇಕು, ನೀವ್ ಗಂಡ ಹುಟ್ಬೇಕಾದ್ರೆ ನೀವ್ ಹೇಳಿ.
ನೀವ್ ಹೇಳಿ, ನೀವ್ ಏನ್ ಮಾಡ್ಬೇಕು ಅಂತ.
ಸರಿ, ಏನೋ ಮಾಡಿ ಅಪ್ಪ, ನಿಮ್ ಜನ್ಮ ನಮ್ಗೆ ಯಾಕೆ ಅಲ್ವಾ?
ಹಾ, ಅಲ್ವಾ?
ಸೂಪರ್. ನಿಮ್ಗೆ ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಹಾಯ್, ಪ್ರಜ್ವಲ್ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಓದ್ತಾ ಇದ್ದೀನಿ ಇಲ್ಲೇ Engineering college R N S.
ಓದ್ತಾ ಇದ್ದೀರಾ? Engineering ಕಾಲೇಜಾ?
ಹಾ
ಓಕೆ, ನಿಮ್ಗೂ ಅದೇ ಸೇಮ್ ಪ್ರಶ್ನೆ.
ಹಾ,
ಬರೋ ಜನ್ಮದಲ್ಲಿ ನೀವು ಏನಾಗಿ ಹುಟ್ಟಬೇಕು, ಗಂಡಾಗಿ ಹುಟ್ಟಬೇಕಾ ಹೆಣ್ಣಾಗಿ ಹುಟ್ಟಬೇಕಾ?
ಗಂಟೆ ಗಂಟೆ.
ಯಾಕೆ
ಯಾಕೆಂದ್ರೆ ನಾವೀಗ ಹೆಂಗೆ ಇರ್ತೀವೋ ಅದೇ ಅದೇ ಲೈಫ್ನ ನೀವು ಅಷ್ಟು ನೆಕ್ಸ್ಟ್ ಜನ್ಮ ಲೀಡ್ ಮಾಡ್ಬೇಕಂತ ಆಸೆ.
ಅದೇ ಲೀಡ್ ಮಾಡ್ಬೇಕು ಅಂತನಾ?
ಹೌದೌದು.
ಹಿಂಗೆ ಇರ್ಬೇಕು ಪ್ರಪಂಚ,
ಆ ಪ್ರಪಂಚ ಚೇಂಜ್ ಆಗುತ್ತೆ, ನಾವು ಆ ಪ್ರಪಂಚಕ್ಕೆ ಅಡ್ಜಸ್ಟ್ ಆಗ್ಬೇಕಲ್ಲ.
ಬಟ್ ಅಡ್ಜಸ್ಟ್ ಆಗ್ಬೇಕು. ಸೊ ಅದಕ್ಕೆ ಗಂಡ ಹುಟ್ಟಬೇಕು. ಏನ್ ಮಾಡ್ತೀರಾ ಗಂಡ ಹುಟ್ಟಿ?
ಹಾ, ಈಗ ಏನ್ ಮಾಡ್ತೀವಿ ಹಂಗೆ ಮಾಡ್ತೀವಿ
ಏನ್ ಮಾಡ್ತಾ ಇದೀರಾ ಅದು ಗೊತ್ತಿಲ್ಲ ನಮ್ಗೆ.
ನಾವೀಗ.
ಲೈನ್ಗೆ ನೋಡ್ಕೊಂಡು, ಆ ಲೈನ್ಗೆ ನೋಡ್ಕೊಂಡು, ಲೈನ್ ಲೈನ್ ನೋಡ್ಕೊಂಡು, ಹಾ
ಆ ಏನ ಲೈನಾ? ಲೈನ್ಗೆ ಹೊಡೆಯೋದು ಅದು ಕಾಮನ್ ಹುಡುಗರಾಗೆ.
ಕಾಮನ್. ಓ ಓ
ನೋಡೋಣ ಆಮೇಲೆ ನೆಕ್ಸ್ಟ್ ಟೈಮ್ ಹೆಂಗ್ ಹೆಂಗಿರುತ್ತೆ.
ನೋಡೋಣ, ಆ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತೀರಾ ಗಂಡ ಹುಟ್ಟಿ.
ಹೌದೌದು,
ಸೊ ಏನಾದ್ರು ಮಾಡ್ಬೇಕು ಅಂತಾನೆ ಗಂಡ ಹುಟ್ಟಿ ಮತ್ತೆ ನೆಕ್ಸ್ಟ್ ಏನಾದ್ರು ಸಾಧನೆ ಏನಾದ್ರು ನೆಕ್ಸ್ಟ್ ಈ ತರದ್ದು ಏನೋ ಸ್ಪೆಷಲ್ ನೆಕ್ಸ್ಟ್ ಜನ್ಮದಲ್ಲಿ
ಅದೇ ಸ್ಪೆಷಲ್ ಇನ್ನ ಅವಾಗ ಏನೇನ್ ಇರುತ್ತೋ ಟ್ರೆಂಡಿಂಗ್ ಅಲ್ಲಿ ಅದ್ ಮಾಡೋದು.
ಆ ಆ ಟ್ರೆಂಡಿಂಗ್
ಹಾ,
Okay bro, thank you.
Okay bro.
ಬನ್ನಿ, ಹಾಯ್, ನಿಮ್ಮ ಹೆಸರು ಹೇಳಿ.
ನಿಶಾಂತ್ ಅಂತ.
ನಿಶಾಂತ್, ಏನ್ ಮಾಡ್ತಾ ಇದ್ದೀರಾ ಬ್ರದರ್?
ನಾನು ಇಂಜಿನಿಯರಿಂಗ್ ಓದ್ತಾ ಇರೋದು.
ಯಾವ್ರು ನಿಮ್ದು?
ಆ, ಇದು ಬೆಂಗಳೂರೇ.
ಬೆಂಗಳೂರೇನಾ?
ಹ್ಮ್.
ಓಕೆ, ಬೆಳ್ಳಗಿದ್ರಲ್ಲ ಅದಕ್ಕೆ ಕೇಳಿದೆ.
ಆಗ
ಓಕೆ, ನೀವು ಬರೋ ಜನ್ಮದಲ್ಲಿ ಗಂಡಾಗ್ ಹುಟ್ಟಿದ್ರೆ ಏನ್ ಮಾಡ್ತೀರಾ?
ನಾನು ಗಂಡಾಗ್ ಹುಟ್ಟಿದ್ರೆ ಇವಾಗ ಏನ್ ಮಾಡಕ್ಕಾಗಲ್ಲೋ ಅದನ್ನ ಮಾಡಕ್ ನೋಡ್ತೀನಿ.
ಈಗ ಗಂಡಾಗ್ ಹುಟ್ಟಿ ಏನ್ ಮಾಡಕ್ಕಾಗಲ್ಲ ಅದ್ ಮಾಡ್-
ಈ ಜನ್ಮದಲ್ಲಿ ಏನೇನ್ ಮಾಡಕ್ ಆಗಲ್ ಆಗಲ್ವೋ ಅದನ್ನ ಮುಂದಿನ ಜನ್ಮದಲ್ಲಿ ಮುಂದೆ ಮತ್ತೆ ಪ್ರಯತ್ನ ಮಾಡ್ತೇನೆ.
ಈಗ ನಿಮ್ಗೆ ಈ ಜನ್ಮದಲ್ಲಿ ಏನೇನ್ ಮಾಡಕ್ಕಾಗಿಲ್ಲ?
ಇನ್ನು ನಾನು ಓದ್ತಾ ಇನ್ನಲ್ಲ, ಅದೇ ಏ- ಏನು ಮಾಡಕ್ಕಾಗಿಲ್ಲ, ಇನ್ನು ಓದ್ತಾ ಇನ್ನಲ್ಲ, ಮಾಡ್ಬೇಕು ಅನ್ನೋದು ಇನ್ನು ಗುರಿ ಗುರಿ.
ಮಾಡ್ಬೇಕು ಅಂತನಾ?
ಹಾ
ಓಕೆ, ಹಾ, ಹೌದಾ?
ಹೌದು.
ಸೊ ಬರೋ ಜನ್ಮದಲ್ಲಿ ಏನಾದ್ರು ಮಾಡ್ಬೇಕು ಅಂತನಾ?
ಇವಾಗ ಏನ್ ಮಾಡ
ಅಲ್ಲ ಗುರು, ಈ ಜನ್ಮದಲ್ಲೇ ಗಂಡಾಗುಟ್ಟು ಏನು ಮಾಡಕ್ ಆಗ್ತಾ ಇಲ್ಲ ಅಂತಿರಲ್ಲ, ಮುಂದಿನ ಜನ್ಮದಲ್ಲಿ ಗಂಡಾಗುಟ್ಟು ಏನು ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಇಲ್ಲ, ಇನ್ನು ಟೈಮ್ ಇದೆಯಲ್ಲ. ಅಲ್ಲ, ಇನ್ನು ಟೈಮ್ ಇದೆಯಲ್ಲ, ಇವಾಗ ಟೈಮ್ ಸಾಕಾಗಿಲ್ಲ ಅಂದ್ರೆ ಮುಂದಿನ ಹಂಗೆ.
ಹಾ, ಮುಂದಿನ ಜನ್ಮ, ಓ ಈಗ ಟೈಮ್ ಸಾಕಾಗಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ಆಟ ಆಡೋಣ ಅಂತ.
ಹಾ ಹಾ
ಸೊ ಇವಾಗ ಏನೇನ್ ಆಟ ಆಡಿದ್ರ ಗಂಡ್ಸಾಗಿ?
ಇವಾಗ ಇನ್ನು ಸದ್ಯಕ್ಕೇನು ಆಗಿಲ್ಲ, ಮುಂದೆ ಇನ್ನು ನೋಡ್ಬೇಕು.
ಹಾ, ನೋಡ್ಬೇಕು.
ಹ್ಮ್ ಹ್ಮ್ ಪ್ಲಾನ್ ಮಾಡಿಲ್ಲ ಇನ್ನು.
ಹೌದಾ? ಮಾಡಿ ಮಾಡಿ, ಹಾ, ಸೂಪರ್ ಆಗಿ ಮಾಡಿ.
ಹಾ, Okay.
Thank you.